ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಡ್ಯೂರಿಂಗ್ the market ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ ತಿಳ್ಕೊಳ್ಳೋಣ. ಗೆಳೆಯರು, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಇಪ್ಪತ್ತೇಳು ಪಾಯಿಂಟ್ಸ್ ಅಥವಾ zero point one one percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಅಷ್ಟೇನು ಪಾಸಿಟಿವ್ ಇರಲಿಲ್ಲ, ಇಂಡಿಕೇಶನ್ ನೆಗೆಟಿವ್ ಇತ್ತು. ಏಷ್ಯನ್ ಮಾರ್ಕೆಟ್ಸ್ ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದ್ವು. ನಾವು ನೋಡಿದ್ರೆ ನೆಗೆಟಿವ್ ಇಂಡಿಕೇಶನ್ ಇತ್ತು, ಬಟ್ ಮಾರ್ಕೆಟ್ ಪಾಸಿಟಿವ್ ಅಲ್ಲೇ ಓಪನ್ ಆಯ್ತು. ಇವತ್ತಿನ ಓಪನಿಂಗ್ ಅನ್ನು ನೋಡಬಹುದು, ಮುನ್ನೂರ ನಲವತ್ತ್ ಮೂರು, ಅದೇ ಓಪನಿಂಗ್ ಅದೇ ಹೈ ಕೂಡ ಇವತ್ತಿಂದು. ಇನ್ನೂರ ಇಪ್ಪತ್ತೊಂದಕ್ಕೆ ಕ್ಲೋಸಿಂಗ್ ಇತ್ತು ನಿನ್ನೆ. ಮುನ್ನೂರ ನಲವತ್ಮೂರು ಅಂದ್ರೆ around one twenty points up ಅಲ್ಲಿ ಓಪನ್ ಆಯ್ತು. ಆ ನಂತರ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಾನು ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಹಲವು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದ್ದೆ. ನೀವು ಆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ ನಿಮ್ಗೆ. ನಿನ್ನೆ ಅಂತೂ ಪಾಸಿಟಿವ್ ಮೊಮೆಂಟಮ್ ಇತ್ತು because of election outcome. ಆದ್ರೆ ಗ್ಲೋಬಲ್ ಕ್ಯೂಸ್ ಇನ್ನು ಇಂಪ್ರೂವ್ ಆಗಿಲ್ಲ. ಸೊ ಬಹುಶಃ ಒಂದಷ್ಟು ದಿನ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗುವಂತ ಸಾಧ್ಯತೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗಬಹುದು. ಆ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಇದೆ, ಕನ್ಸಾಲಿಡೇಟ್ ಆಗುವಂತ ಚಾನ್ಸಸ್ ಇದೆ. ಸೊ ಖಂಡಿತ ಅದು ಒಳ್ಳೆ ಪಾಯಿಂಟ್ ಕೂಡ ಹೌದು. ಯಾಕೆಂದ್ರೆ ಒಂದೊಳ್ಳೆ ರ್ಯಾಲಿ ಅಥವಾ ಒಂದೊಳ್ಳೆ ಡೌನ್ ಫಾಲ್ ನಂತರ ಒಂದಷ್ಟು ಕನ್ಸಾಲಿಡೇಟ್ ಆಗಿ ಆ ನಂತರ ಮೂವ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಈ ಹಿಂದೆ ಕೂಡ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ನೋಡೋಣ, ಆಸ್ ಆಫ್ now ಇವತ್ತೇನಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬರಲಿಲ್ಲ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ಕೂಡ ನೋಡಬಹುದು, ಹಂಡ್ರೆಡ್ ಅಂಡ್ ಫೈವ್ ಪಾಯಿಂಟ್ಸ್ ಅಥವಾ zero point one three percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗ್ಲಿಲ್ಲ. ಓವರ್ ಆಲ್ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು, zero point two six percent positive performance ನೋಡಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ಟೂ ಹಂಡ್ರೆಡ್ ಕೂಡ ಫ್ಲಾಟಿಶ್ ಇದೆ. ಫೈವ್ ಹಂಡ್ರೆಡ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point eight two percent positive ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point nine eight percent positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿ ಕೂಡ zero point six one percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಬಹುಶಃ ಸ್ಮಾಲ್ ಕ್ಯಾಪ್ ಅಲ್ಲಿ ಯಾರೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದಾರೋ ಅವರ ಪೋರ್ಟ್ಫೋಲಿಯೋ ಇವತ್ತು ಒಳ್ಳೆ ಲಾಭವನ್ನು ಕೂಡ ಮಾಡಿರುವಂತ ಚಾನ್ಸಸ್ ಇದ್ದೇ ಇದೆ ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. Zero point eight three percent positive ಅಲ್ಲಿ ಮೈಕ್ರೋ ಕ್ಯಾಪ್ ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳನ್ನ ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಆಟೋ ಇವತ್ತು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳುವುದು. More than one percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಫ್ಲಾಟ್ ಇದೆ.
ನಂತರ ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, zero point eight four percent positive ಇದೆ. I T ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, more than one percent positive ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಫಾರ್ಮಾ ಡೌನ್ ಆಗಿದೆ nearly one percent. P S U ಬ್ಯಾಂಕ್ಗಳಲ್ಲಿ zero point one six percent positive ಇದೆ. ಹಾಗೆ ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ ಇವತ್ತು. ರಿಯಾಲ್ಟಿ ಫ್ಲಾಟಿಶ್ ಇದೆ. Health care zero point six two percent down ಇದೆ. Consumer durables zero point one five percent positive ಇದೆ. Oil and gas half percent down ಆಗಿದೆ. ಅಂದ್ರೆ ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಕೆಲವು ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಓವರ್ ಆಲ್ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಎಲ್ ಟಿ ಫುಡ್ಸ್ ಗೆ ಸಂಬಂಧಪಟ್ಟಂತಹ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಕಂಪನಿ ಸೌದಿ ಅರೇಬಿಯಾಗೆ ಎಂಟರ್ ಆಗಿದೆ, ಆ ಒಂದು ಅನೌನ್ಸ್ಮೆಂಟ್ ಬಂದಿತ್ತು. Over all two percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಝೊಮ್ಯಾಟೊ ಸುದ್ದಿಯಲ್ಲಿತ್ತು, ಕಾರಣ ಕ್ಯೂ ಐ ಪಿ ಲಾಂಚ್ ಮಾಡಿತ್ತು ಕಂಪನಿ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಿಯರ್ಲಿ ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪ್ತಾ ಇದೆ ಕಂಪನಿ. ಬಟ್ ಸಮಸ್ಯೆ ಏನಂತಂದ್ರೆ ಕಂಪನಿ ಅಂತ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಮಾರ್ಕೆಟ್ ಅಲ್ಲಿ ಒಂದಷ್ಟು ಕರೆಕ್ಷನ್ ಬಂದ್ರು ಕೂಡ ಈ ಸ್ಟಾಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಬಂದಿಲ್ಲ. ಕರೆಕ್ಷನ್ ಬಂತು, ಬಟ್ ಅಷ್ಟರಲ್ಲಿ ಮತ್ತೆ ರಿಕವರ್ ಆಗಿದೆ. ನೋಡಬಹುದು, ಹದಿನಾಲ್ಕು ಹದಿನೈದು ಪರ್ಸೆಂಟ್ ಕರೆಕ್ಷನ್ ಆಗಿ ಕಂಪನಿಗೆ especially quick commerce business grow ಆಗುವಂತ ಪೊಟೆನ್ಶಿಯಲ್ ಅನ್ನು ತೋರಿಸ್ತಿದೆ. ಜೊತೆಗೆ ಹಲವಾರು ಅನಲಿಸ್ಟ್ಗಳು ಕೂಡ ಆ ಇಂಡಸ್ಟ್ರಿ ಬಗ್ಗೆ ಪಾಸಿಟಿವ್ಸ್ ಅನ್ನ ಹೇಳ್ತಿದ್ದಾರೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಝೊಮ್ಯಾಟೋನ. ಮೊನ್ನೆ ತಾನೇ ನಾನು ಇದ್ರ ಬಗ್ಗೆ ಡೀಟೇಲ್ ಕವರ್ ಮಾಡಿದ್ದೀನಿ. ಸೆನ್ಸೆಕ್ಸ್ ಗೆ ಎಂಟರ್ ಆಗುತ್ತೆ ಅನ್ನೋಂತ ನ್ಯೂಸ್ ಬಂದಾಗ ಬಹುಶಃ ಸ್ಯಾಟರ್ಡೆ ಅನ್ಸುತ್ತೆ. ನೋಡಿ, ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ, ಆಮೇಲೆ ಡಿಸಿಷನ್ ಕೂಡ ತಗೊಳ್ಬಹುದು. ಆಗ್ಲೇ ಸುಮಾರು ಜನ ಇನ್ವೆಸ್ಟ್ ಮಾಡಿದಿರಿ ಕೂಡ, ಅಂತವ್ರು ಆರಾಮಾಗಿ ಹೋಲ್ಡ್ ಮಾಡಬಹುದು ಈ ಎಲ್ಲ ಡೆವಲಪ್ಮೆಂಟ್ಸ್ ಅನ್ನ ನೋಡಿದ್ರೆ. ನಂತರ SpiceJet ಇವತ್ತು ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ನೋಡಿದ್ವಿ ನಾವು. ಏವಿಯೇಷನ್ ಡೇಟಾ ರಿಲೀಸ್ ಆಗಿತ್ತು. ಅದರಲ್ಲಿ ಸ್ಪೈಸ್ ಜೆಟ್ ನ ಮಾರ್ಕೆಟ್ ಶೇರ್ ಸ್ವಲ್ಪ ಇಂಪ್ರೂವ್ ಆಗಿದೆ. ಟೂ ಪರ್ಸೆಂಟ್ ಇದ್ದದ್ದು ಟೂ ಪಾಯಿಂಟ್ ಫೋರ್ ಪರ್ಸೆಂಟ್ ಗೆ ಅಪ್ ಆಗಿದೆ. ಆ ಒಂದು ಪಾಸಿಟಿವ್ ನ್ಯೂಸ್ ಇತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ನಿಯರ್ಲಿ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು VODAFONE IDEA ಇವತ್ತು ಸುದ್ದಿಲಿ ಇತ್ತು ನೋಡಬಹುದು. More than nine percent rally Vodafone ಐಡಿಯಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ಅಂತೂ ಇನ್ನೂ ಜಾಸ್ತಿ ಇತ್ತು ರ್ಯಾಲಿ, ಆ ನಂತರ ಸ್ವಲ್ಪ ಡೌನ್ ಆಗಿ ನೈನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಇದರ ಜೊತೆ ಭಾರತಿ ಏರ್ಟೆಲ್ ಕೂಡ ಸುದ್ದಿಯಲ್ಲಿತ್ತು. ಸೊ ಈ ಎರಡು ಕಂಪನಿಗಳು ಸುದ್ದಿಯಲ್ಲಿದ್ದದ್ದು ಒಂದು ಕಾರಣಕ್ಕೆ. ನೀವು ಇಲ್ಲಿ ನೋಡಬಹುದು, Vodafone Idea skyrocket seventeen percent as cabinet clears bank guarantee waiver for telcos. So telecom companies ಏನಿದ್ವು ಅವುಗಳಿಗೆ ಬ್ಯಾಂಕ್ ಗ್ಯಾರಂಟಿ ಕೊಡುವಂತ ರೂಲ್ಸ್ ಏನಿತ್ತು ಅದನ್ನ ತೆಗ್ದಿದ್ದಾರೆ. ಇಲ್ಲಿ ಯಾವುದೇ ಡ್ಯೂಸ್ ಅನ್ನ ವೈವ್ ಔಟ್ ಮಾಡಿಲ್ಲ. ವೈವರ್ ಅಂತಂದ್ರೆ ಇದು ಬ್ಯಾಂಕ್ ಗ್ಯಾರಂಟಿ ವೈವರ್ ಅಂತಂದ್ರೆ ಸ್ಪೆಕ್ಟ್ರಮ್ ತಗೊಳ್ಬೇಕು ಅಂತಂದ್ರೆ ಸರ್ಕಾರಕ್ಕೆ ಇವರು ಬ್ಯಾಂಕ್ ಗ್ಯಾರಂಟೀಸ್ ಅನ್ನ ಕೊಡಬೇಕಿತ್ತು. ಬ್ಯಾಂಕ್ ಗ್ಯಾರಂಟೀಸ್ ಅಂತಂದ್ರೆ ಬ್ಯಾಂಕ್ ಇಂದ ಲೆಟರ್, ಇನ್ ಕೇಸ್ ಕಂಪನಿ ನಿಮ್ಗೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ನಮ್ಮ ಹತ್ರ ಅವ್ರ ದುಡ್ಡಿದೆ, ಅದ್ರಲ್ಲಿ ನಾವು ನಿಮಗೆ ಕೊಡ್ತೀವಿ ಅನ್ನೋ ರೀತಿಲಿ. ನಾನು ಬ್ಲೈಂಡ್ ಆಗಿ ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗ್ಲಿ ಅಂತ. ಹಾಗಾಗಿ ಕೆಲವೊಂದು ಚೇಂಜಸ್ ಇರಬಹುದು, ಬಟ್ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಳೋದಾದ್ರೆ ಬ್ಯಾಂಕ್ ಕಂಪನಿಯ ಪರವಾಗಿ ನಾನು ಇರ್ತೀನಿ, ನಾನು ದುಡ್ಡು ಕೊಡ್ತೀನಿ ನಿಮ್ಗೆ ಕಂಪನಿ ಕೊಟ್ಟಿಲ್ಲ ಅಂತಂದ್ರೆ ಅನ್ನೋ ಗ್ಯಾರಂಟಿಯನ್ನ ಕೊಡಬೇಕು. ಹೇಗೆ ನಾವು ಲೋನ್ ತಗೋಬೇಕು ಅಂತಂದ್ರೆ ಇನ್ ಕೇಸ್ ಬ್ಯಾಂಕ್ಸ್ ಗ್ಯಾರಂಟಿ ಕೇಳ್ತಾರೆ ಅಂತಂದ್ರೆ ನಾವು ಗ್ಯಾರಂಟರ್ನ ಕೊಡ್ಬೇಕು, ಅವರು ಸೈನ್ ಹಾಕ್ಬೇಕು. ಅದೇ ರೀತಿ ಇನ್ ಕೇಸ್ ನಾವು ಪೇ ಮಾಡಿಲ್ಲ ಅಂತಂದ್ರೆ ಗ್ಯಾರಂಟರ್ನ ಇಟ್ಕೊಳ್ತಾರೆ ಅವರು. ಹಾಗೆ ಬ್ಯಾಂಕ್ ಗ್ಯಾರಂಟೀಸ್ ಅನ್ನ ಏನ್ ಕೊಡ್ಬೇಕಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಡಿಸಿಷನ್ ತಗೊಂಡಿದೆ ಕ್ಯಾಬಿನೆಟ್.
ಆ ಒಂದು ನ್ಯೂಸ್ ಈ ಕಂಪನಿಗೆ, ಎಸ್ಪೆಷಲಿ ವೋಡಾಫೋನ್ ಐಡಿಯಾಗೆ ಬಿಗ್ ಪಾಸಿಟಿವ್ ಆಗಿ ಆಗಿದೆ. ಯಾಕಂತಂದ್ರೆ ಅರೌಂಡ್ ಇಪ್ಪತ್ತೈದು ಸಾವಿರ ಕೋಟಿವರೆಗೂ ಕೂಡ ಇದೆ ಅಂತ ನ್ಯೂಸ್ ಇದೆ. ನೀವು ಇಲ್ಲಿ ನೋಡಬಹುದು, "The move aimed to reduce the financial burden on the telecom sector stands benefit Vodafone Idea the most, as it owes the government over rupees twenty four thousand seven hundred crore." ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ಕೋಟಿ ಇದಕ್ಕೆ ಬೆನಿಫಿಟ್ ಸಿಗುತ್ತೆ. ಏರ್ಟೆಲ್ಗೆ ತುಂಬಾ ಕಡಿಮೆ. ಅರೌಂಡ್ ಟೋಟಲ್ ನೋಡಬಹುದು, ಮೂವತ್ತು ಸಾವಿರ ಕೋಟಿ ಇದೆ. ಅದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ಕೋಟಿ ಇವ್ರಿಗೆ ಇದೆ ಬೆನಿಫಿಟ್. ಹಾಗಾಗಿ ಇವತ್ತು ಏರ್ಟೆಲ್ಗೆ ಏನ್ ದೊಡ್ಡ ಬೆನಿಫಿಟ್ ಅಲ್ಲ. ಹಾಗಾಗಿ ಅಲ್ಲೇನು ಅಂತ ರಿಯಾಕ್ಷನ್ ಬಂದಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ವೋಡಾಫೋನ್ ಐಡಿಯಾಗೆ ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಅಂತಂದ್ರೆ ಅವ್ರಿಗಾಗಲೇ ಹಿಂದೆ ಸಾಕಷ್ಟು ಕ್ಯಾಪೆಕ್ಸ್ ಪ್ಲಾನ್ ಗಳನ್ನ ಅನೌನ್ಸ್ ಮಾಡಿದ್ರು. ಅದಕ್ಕೆ ಬಿಗ್ ಅಡ್ವಾಂಟೇಜ್ ಆಗುತ್ತೆ ಈ ಮೂವ್. ಹಾಗಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿಯ ರಿಯಾಕ್ಷನ್ ಬಂದಿರೋದು. ಬಟ್ ಕಂಪನಿ, ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಸ್ಟ್ರಗಲ್ ಮಾಡ್ತಿರುವಂತದ್ದು, I C U ಇರುವಂತ ಪೇಷಂಟ್ ಅಂತ ಉದಾಹರಣೆ ಕೂಡ ಕೊಟ್ಟಿದ್ದೀನಿ. I C U ಇರುವಂತ ಪೇಷಂಟ್ ರೆಡಿಯಾಗಿ ಆಚೆ ಬರ್ಬೋದು ಅಥವಾ ಬರ್ದೇನೂ ಇರ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ VODAFONE IDEA ಇದೆ. ಬಟ್ ಈ ಕಂಪನಿಯನ್ನ ಉಳಿಸ್ಬೇಕು ಅಂತ ಸರ್ಕಾರ ಕೂಡ ಪ್ರಯತ್ನ ಮಾಡ್ತಾ ಇದೆ. ಅದೊಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬೇಕು. ಯಾಕಂತಂದ್ರೆ ಇನ್ ಕೇಸ್ ಈ ಕಂಪನಿ ಉಳಿಲಿಲ್ಲ ಅಂತಂದ್ರೆ ಡ್ಯುಯೋಪಲಿ ಆಗ್ಬಿಡುತ್ತೆ, ಏರ್ಟೆಲ್ ವರ್ಸಸ್ ಜಿಯೋ. ಅವರು ತಗೊಂಡಿದ್ದೇ ನಿರ್ಧಾರಗಳಾಗುತ್ತೆ. ಆ ಡಿಯೋಪಲಿಯನ್ನ ತಪ್ಪಿಸ್ಬೇಕು ಅಂತಂದ್ರೆ, ಸರ್ಕಾರ ಕಾಂಪಿಟೇಷನ್ ಅನ್ನ ಉಳಿಸ್ಬೇಕು ಸೆಕ್ಟರ್ ಅಲ್ಲಿ ಅಂತಂದ್ರೆ ಈ ಕಂಪನಿಯನ್ನು ಉಳಿಬೇಕು ಅಂತಾನೆ ಬಯಸುತ್ತೆ. ಜೊತೆಗೆ ಈಗ ಬಿ ಎಸ್ ಎನ್ ಎಲ್ಗೂ ಕೂಡ ಕೆಲವೊಂದು ರಿವೈವಲ್ ಪ್ಲಾನ್ ಗಳನ್ನ ಮಾಡ್ತಾ ಇದೆ. ಅದು ಕೂಡ ಬಹುಶಃ ಒಳ್ಳೆ ಮೂವ್ ಆಗ್ಬೋದು ಸೆಕ್ಟರ್ಗೆ. ಹಾಗಾಗಿ ಆ ಒಂದು ಕಾರಣಕ್ಕೆ ಕಂಪನಿ ಇನ್ನೂ ಎಕ್ಸಿಸ್ಟೆನ್ಸ್ ಇದೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬಹುಶಃ ಏರ್ಟೆಲ್ಗೋ ಅಥವಾ ಜಿಯೋದರ್ಗೋ ಮಾರಾಟ ಮಾಡಿ ಇವರು ಶಟ್ ಡೌನ್ ಮಾಡಿಬಿಡ್ತಿದ್ರೆ ಅನ್ನೋ ಅನ್ಸುತ್ತೆ. ಹಾಗಾಗಿ ಅಂತಹ ಪರಿಸ್ಥಿತಿಯಲ್ಲಿರೋದ್ರಿಂದ ಆಸ್ ಎ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ದೂರ ಇರಬೇಕು ಅಂತಾನೆ ಅನ್ಸುತ್ತೆ. ಬಟ್ ನಂಗೆ ಏನಾದ್ರೂ ಅಟ್ರಾಕ್ಟ್ ಆಗ್ತೀರಿ ನೀವು ಅಂತಂದ್ರೆ, ನಾನು ಈ ಹಿಂದೆ ಉದಾಹರಣೆಯನ್ನ ಕೊಟ್ಟಿದ್ದೀನಲ್ಲ, ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನ ಹಾಕ್ಬೇಕಷ್ಟೇ ಅಂತ. ಹಾಕ್ಬೇಕಿದ್ರೆ ನೋಡ್ಬೋದು, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಕೂಡ ಬೆಟರ್ ಆಗುತ್ತೆ. ಇನ್ನು ಟಿ ಟಿ ಎಂ ಎಲ್ ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಇಪ್ಪತ್ತು percent positive performance T T M ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಇದಕ್ಕೆ ನನಗೆ ಯಾವ್ದು ನ್ಯೂಸ್ ಸಿಗ್ಲಿಲ್ಲ, but heavy trading volumes stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು ಇವತ್ತು. ಹಾಗಾಗಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಏನು ಈ ನ್ಯೂಸ್ ಬಂತು, ಅದು may be direct or indirectly ಏನಾದ್ರು ಬೆನಿಫಿಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಹಾಗಾಗಿ ಕೂಡ ರ್ಯಾಲಿ ಬಂದಿರಬಹುದು. ಬಟ್ ಟ್ರೇಡಿಂಗ್ ವಾಲ್ಯೂಮ್ಸ್ ಕೂಡ ಹೆವಿ ಬಂದಿದೆ. ಅದು ಸ್ಟಾಕ್ ಅಲ್ಲಿ ಈ ರೀತಿಯ ರಿಯಾಕ್ಷನ್ ಅನ್ನ ಕೊಡ್ಲಿಕ್ಕೆ ಕೂಡ ಕಾರಣ ಆಗಿದೆ. ಬಟ್ ರ್ಯಾಲಿಯನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ಹಿಂದೆ ಬೈ ಮಾಡಿರುವಂತವ್ರು ಸುಮಾರು ಜನ ತಗಲಾಕೊಂಡಿದ್ದಾರೆ ನೋಡಬಹುದು. ಒನ್ ಇಯರ್ ಅಲ್ಲಿ ಸಿಕ್ಸ್ ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಒಂಬೈನೂರು ಪರ್ಸೆಂಟ್ ಇದೆ ನೋಡಬಹುದು. ಇನ್ನೂರ ಅರವತ್ಮೂರವರೆಗೂ ಹೋಗಿತ್ತು. ಆಮೇಲೆ ಈಗಲೂ ಕೂಡ ಅರವತ್ತೆಂಟು ಪರ್ಸೆಂಟ್ ಡೌನ್ ಇದೆ. ಸುಮಾರು ಜನ ಟ್ವೆಂಟಿ ಟ್ವೆಂಟಿ ಟೂ ಟೈಮ್ ಅಲ್ಲಿ ಹೈ ಅಲ್ಲಿ ಬೈ ಮಾಡಿರೋ ಅಂತರು ತಗಲಾಕೊಂಡಿದ್ದಾರೆ ಇವಾಗ್ಲೂ ಕೂಡ. ಈ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಟಾಟಾ ಗ್ರೂಪ್ ನ ಕಂಪನಿ, ಬಟ್ ಇದು ಕೂಡ ಒಂದು ಲಾಸ್ ಮೇಕಿಂಗ್ ಕಂಪನಿ. ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬಂದ್ರೆ ಆಗ ನಾವು ಟ್ರೈ ಮಾಡಬಹುದು, ಇಲ್ಲ ಅಲ್ಲಿವರೆಗೂ ಅವಾಯ್ಡ್ ಮಾಡೋದು ಬೆಟರ್ ಆಗುತ್ತೆ. ಇನ್ನು ಹಿಂದೂಸ್ತಾನ್ ಯೂನಿಲಿವರ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ನೋಡಿದ್ವಿ. ಕಂಪನಿ ಐಸ್ ಕ್ರೀಮ್ ಬಿಸ್ನೆಸ್ ಅನ್ನ ಸಪರೇಟ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ.
ಹಾಗೆ ರಿಯಾಕ್ಷನ್ ಏನ್ ನಾರ್ಮಲ್ ಇದೆ ನೋಡಬಹುದು. ಇಲ್ಲಿ ಯೂಶುವಲಿ ದೊಡ್ಡ ಕಂಪನೀಸ್ ಅಲ್ಲಿ ಈ ರೀತಿಯ ನ್ಯೂಸ್ ಗಳಿಗೆ ರಿಯಾಕ್ಷನ್ ಬರೋದು ಕಡಿಮೆ. ಬಹುಶಃ ಶೇರ್ ಹೋಲ್ಡರ್ಸ್ಗೆ ಅಡ್ಜಸ್ಟ್ಮೆಂಟ್ ರೇಷಿಯೋ ಏನು ಅನೌನ್ಸ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಏನಾದರೂ ರಿಯಾಕ್ಷನ್ ಬರ್ಬೋದು. ಆಸ್ ಆಫ್ now ಇನ್ನು ಅನೌನ್ಸ್ಮೆಂಟ್ ಬಂದಿಲ್ಲ ಅದ್ರ ಬಗ್ಗೆ. ಹಾಗಾಗಿ ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು Sagility India ಇವತ್ತು ಪರ್ಫಾರ್ಮೆನ್ಸ್ ನೋಡಬಹುದು. ನಿಯರ್ಲಿ ಟೆನ್ ಪರ್ಸೆಂಟ್ ಅಥವಾ ten percent upper circuit performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಸೊ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ, ರಿಸಲ್ಟ್ ಚೆನ್ನಾಗಿದೆ, ಹಾಗೇನೆ ಈ ರೀತಿಯ ರಿಯಾಕ್ಷನ್ ಕೂಡ ಬಂದಿದೆ ನೋಡಬಹುದು. Sagility India stock surges eight percent after strong Q two earning show. Result ಚೆನ್ನಾಗಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ವಾರಿ ಎನರ್ಜೀಸ್ ಇವತ್ತು ಸುದ್ದಿಯಲ್ಲಿತ್ತು. Two point eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು ನೋಡಬಹುದು. Six hundred megawatt solar P V modules order ಸಿಕ್ಕಿದೆ, ಆ ಒಂದು ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. Two point eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ಅದಾನಿ ಗ್ರೂಪ್ ನ ಶೇರುಗಳು ಇವತ್ತು ಸುದ್ದಿಯಲ್ಲಿದ್ದು ನೋಡಬಹುದು. ಎಲ್ಲ ಶೇರುಗಳಲ್ಲೂ ಕೂಡ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಗ್ರೀನ್ ಅಂತೂ ಭರ್ಜರಿಯಾಗಿ ಏಳೇಳು ಪರ್ಸೆಂಟ್ ಡೌನ್ ಆಗ್ತಾನೆ ಇದೆ. ನಿನ್ನೆ ಕೂಡ ಅದೇ ರೀತಿ ಇತ್ತು, ಇವತ್ತು ಕೂಡ ಅದೇ ರೀತಿ ಇದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಈ ಎಲ್ಲ ಷೇರುಗಳಲ್ಲಿ ಕಂಡು ಬರ್ಲಿಕ್ಕೆ ಕಾರಣ ಮೂಡೀಸ್ ಅಂತ ಹೇಳ್ಬೋದು. ಮೂಡೀಸ್ ಕಂಪನಿಯ ರೇಟಿಂಗ್ ಅನ್ನ ನೆಗೆಟಿವ್ ಮಾಡಿದ್ದಾರೆ, ಡೌನ್ ಗ್ರೇಡ್ ಮಾಡಿದ್ದಾರೆ ನೆಗೆಟಿವ್ಗೆ. ಆ ಒಂದು ನ್ಯೂಸ್ ಇತ್ತು, ಆ ನ್ಯೂಸ್ ನ ಕಾರಣಕ್ಕೆ ಈ ಎಲ್ಲ ಷೇರುಗಳಲ್ಲೂ ಕೂಡ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಅಂದ್ರೆ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳನ್ನು ಕೂಡ ನೆಗೆಟಿವ್ ಮಾಡಿದ್ದಾರೆ ರೇಟಿಂಗ್ ಅನ್ನ. ಆ ಕಾರಣದಿಂದ ಈ ರೀತಿಯ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.